Udupi ನೇತ್ರ ತಜ್ಞರ ಸಂಘ ಐಬೀಚ್ ಫಿಲ್ಮ್ ಫೆಸ್ಟಿವಲ್ ಹಾಗೂ ಮಾಹೆ ಮಣಿಪಾಲ ಇವರ ಸಂಯುಕ್ತ ಆಶ್ರಯದಲ್ಲಿ ಕರ್ನಾಟಕ ರಾಜ್ಯ ನೇತ್ರ ತಜ್ಞರ ಸಂಘದ ನಲವತ್ತ ಮೂರನೇ ವಾರ್ಷಿಕ ಸಮ್ಮೇಳನ ಕಿಸ್ಕಾನ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಕೋಟೇಶ್ವರದ ಯುವ ಮೆರಿಡಿಯನ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಇದೇ ನವೆಂಬರ್ ಇಪ್ಪತ್ತ ಎರಡರಿಂದ ಇಪ್ಪತ್ತ ನಾಲ್ಕರವರೆಗೆ ನಡೆಯಲಿದೆ ಎಂದು ಪ್ರಸಾದ್ ನೇತ್ರಾಲಯದ ಸಮೂಹ ನೇತ್ರ ಸಂಸ್ಥೆಗಳ ವೈದ್ಯಕೀಯ ನಿರ್ದೇಶಕ ಹಾಗೂ ಕರ್ನಾಟಕ ನೇತ್ರ ತಜ್ಞರ ಸಂಘದ ಅಧ್ಯಕ್ಷ ಡಾಕ್ಟರ್ ಕೃಷ್ಣ ಪ್ರಸಾದ್ ಕೂಡ್ಲು ತಿಳಿಸಿದರು. ಇವರು ಉಡುಪಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನವೆಂಬರ್ ಇಪ್ಪತ್ತ ಎರಡರಂದು ಸಂಜೆ ಐದು ಮೂವತ್ತಕ್ಕೆ ಕೇಂದ್ರ ಸರ್ಕಾರದ ಶಕ್ತಿ ಮತ್ತು ನೂತನ ಹಾಗೂ ನವೀಕರಿಸಬಹುದಾದ ಇಂಧನ ಖಾತೆ ರಾಜ್ಯ ಸಚಿವ ಶ್ರೀಪಾದ ಯೆಸ್ಸೋ ನಾಯಕ್ ಸಮ್ಮೇಳನವನ್ನು ಉದ್ಘಾಟಿಸಲಿದ್ದಾರೆ ಎಂದು ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನು ನೀಡಿದರು.
ಅಖಿಲ ಕರ್ನಾಟಕ ಕಣ್ಣಿನ ತಜ್ಞರ ಕಾನ್ಫರೆನ್ಸ್ ನಡೀತಾ ಇದೆ. ಈ ಬಾರಿ ನಲವತ್ತ್ಮೂರನೇ ಅಖಿಲ ಕರ್ನಾಟಕ ಕಣ್ಣಿನ ಕಾನ್ಫರೆನ್ಸ್ ಉಡುಪಿ ಜಿಲ್ಲೆಯ ಕೋಟೇಶ್ವರದ ಯುವ ಮೆರಿಡಿಯನ್ ಕನ್ವೆನ್ಷನ್ ಸೆಂಟರಲ್ಲಿ ನವೆಂಬರ್ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕರವರೆಗೆ ನಡೀತಾ ಇದೆ. ಈ ಒಂದು ಕಾನ್ಫರೆನ್ಸಿನ ನಡೆಸ್ತಾ ಇರುವಂಥ ಸಹ ಸಂಸ್ಥೆಗಳಾದಂಥ ಉಡುಪಿ ಜಿಲ್ಲಾ ಕಣ್ಣಿನ ತಜ್ಞರ ಸಂಘ, I beach film festival ಮತ್ತು ಮಾಹೆ ಮಣಿಪಾಲ ಇದರ ಸಂಯುಕ್ತ ಆಶ್ರಯದಲ್ಲಿ ನಡೆಯಲಿದೆ. ಈ ಕಾನ್ಫರೆನ್ಸನ್ನು ಕಾಸ್ಕಾನ್ ಟ್ವೆಂಟಿ ಟ್ವೆಂಟಿ ಫೋರ್ ಅಂತ ನಾವು ನೇಮಿಸ್ತಾ ಇದ್ದೇವೆ. ನಮ್ಮ ವಾದ್ಯಘೋಷಣೆ ಏನಂತ ಹೇಳಿದರೆ, ಈ ಬಾರಿ ವಿಜ್ಞಾನ ಮತ್ತು ಪರಂಪರೆ, ಅಂದರೆ ಸೈನ್ಸ್ ಆ್ಯಂಡ್ ಹೆರಿಟೇಜ್ ಎಂಬ ಘೋಷಣಾ ವಾಕ್ಯದೊಂದಿಗೆ ನೇತ್ರವಿಜ್ಞಾನದ ನೂತನ ಆವಿಷ್ಕಾರ, ತಂತ್ರಜ್ಞಾನದ ಬಳಕೆಯಲ್ಲಿ ಆಗಿರುವ ಅಭಿವೃದ್ಧಿ ವಿಷಯಗಳು ಹಾಗೂ ನಮ್ಮ ನಾಡಿನ ಪರಂಪರೆಯನ್ನು ಬಿಂಬಿಸುವಂಥ ಸಾಂಸ್ಕೃತಿಕ ವೈಭವದೊಂದಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇಪ್ಪತ್ತೆರಡನೇ ತಾರೀಕು ತಾರೀಕಿನಂದು ಉಡುಪಿಯ ಪ್ರಸಾದ್ ನೇತ್ರಾಲಯದಿಂದ ನೇತ್ರ ಚಿಕಿತ್ಸೆಯ ವಿವಿಧ ಭಾಗಗಳ ವಿಭಾಗಗಳಲ್ಲಿ ನುರಿತ ನೇತ್ರತಜ್ಞರಿಂದ ನಡೆಯುವ ಸುಮಾರು ಇಪ್ಪತ್ತೈದಕ್ಕೂ ಅಧಿಕ ನೇತ್ರ ಶಸ್ತ್ರಚಿಕಿತ್ಸೆಯ ಪ್ರಸಾರದೊಂದಿಗೆ ಶಸ್ತ್ರಚಿಕಿತ್ಸೆಯಲ್ಲಿ ಉಂಟಾಗುವಂಥ ಕ್ಲಿಷ್ಟತೆ ಹಾಗೂ ಅದರ ನಿವಾರಣೆ ಮುಂತಾದ ವಿಷಯಗಳಲ್ಲಿ ಆನ್ಲೈನ್ ಸಂವಾದಗಳು ನಡೀತಾ ಇದೆ. ಅದು ಇಪ್ಪತ್ತೆರಡನೇ ತಾರೀಕು.